ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೆ ಒಂದು ವಿಶೇಷವಾದ ಸುದ್ದಿ ಕೊಡ್ತಾ ಇದ್ದೀವಿ. ಏನು ವಿಶೇಷವಾದ ಸುದ್ದಿ ಅಂದರೆ, ಒಬ್ಬ ರೈತರು ನಿಜವಾಗಿ ಅವ್ರು ಏನೂ ಓದಿಲ್ಲ, ಓದದೇನೆ ನೀವು ಓದದೇ ಇದ್ದರೂ ಕೂಡ ಕೃಷಿಯಲ್ಲಿ ಅವರ ಅಡಿಕೆ ತೋಟಕ್ಕೆ ಅವರು PhD ಮಾಡ್ದಂಗಿದ್ದಾರೆ. ಯಾಕೆಂದರೆ ಅಷ್ಟು ಬೆಳೆಗಳನ್ನು ಬೆಳೆದಿದ್ದಾರೆ. ಅವ್ರ ಹತ್ರ ಕೇಳೋಣ, ಅವ್ರ ತೋಟ ಹೆಂಗಿತ್ತು, ಹೆಂಗಾಯಿತು, ಏನೇನು ಬೆಳೆ ಬೆಳೀತಾ ಇದ್ದೀರಂತ. ಸರ್ ನಮಸ್ಕಾರ.
ನಮಸ್ತೆ ಸರ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮುತ್ತುರಾಜ್ ಅಂತ ಸರ್.
ಮುತ್ತುರಾಜ್ ಅಂತ. ಯಾವ ಊರಿದು?
ಇದು ಅರೇಬೆನಹಳ್ಳಿ ಪಾರಮ್ ಅಂತ ಸರ್.
ಓಕೆ. ಎಷ್ಟು ವರ್ಷ ನಿಮಗೆ ಅನುಭವ ಇದೆ ಅಡಿಕೆ ತೋಟದಲ್ಲಿ, ಈ ಕೃಷಿಯಲ್ಲಿ?
ಈಗಾಗಲೇ ಈ ಕೃಷಿಯಲ್ಲಿ ನಾವು ಹುಟ್ಟಿದಾಗಿಂದ ಇದೇ ಕೆಲಸ ಮಾಡ್ತಾಯಿದ್ದೀವಿ ಸರ್.
ಇದೇ
ಈಗ ನಾವು ಪರ್ಫೆಕ್ಟಾಗಿ ಬುದ್ಧಿ ಕಂಡಾಗಿಂದ ನಾವು ಕೃಷಿ ಕೆಲಸದಲ್ಲಿ ಮಾಡ್ತಾಯಿದ್ದೀವಿ.
ಮಾಡ್ತಾ ಇದ್ದೀರಿ. ಈಗ ಎಷ್ಟು ತೋಟದಲ್ಲಿ ನಿಮಗೆ ಅನುಭವ ಇದೆ? ಎಷ್ಟು ತೋಟದಲ್ಲಿ ನೀವು ಬೆಳೆಗಳು ಬೆಳೆದಿದ್ದೀರಾ?
ನಾವು ಸುಮಾರು ಎಲ್ಲ ಇದರಲ್ಲೇ ಎಲ್ಲ ಆ ತೋಟ ಈ ತೋಟ ಅಂತ ಹೇಳಿ ನಮಗೆ ಜಮೀನು ಇರಲಿಲ್ಲ ಸರ್. ಬೇರೆಯದ್ರಲ್ಲಿ ಜಮೀನಲ್ಲಿ ಬೆಳೀತಿದ್ವಿ. ಈಗ ನಮ್ಮದೇ ಜಮೀನು ಒಂದು ಸ್ವಲ್ಪ ಮಾಡ್ಕೊಂಡು ಈಗ ಒಂದು 10 ವರ್ಷದಿಂದ ಈಚೆಗೆ ನಾವೇ ಒಂದು ಸ್ವಲ್ಪ ಮಾಡ್ಕೊಂಡು 1 ಎಕರೆ ಅಷ್ಟು ಜಮೀನು ಮಾಡ್ಕೊಂಡು ಇದರಲ್ಲಿ ಅಭಿವೃದ್ಧಿ ಮಾಡ್ಕೊತಾ ಇದ್ದೀವಿ.
ಮಾಡ್ತಾ ಇದ್ದೀರಿ. ಎಷ್ಟು ತೋಟದಲ್ಲಿ ಬೇರೆ ತರಕಾರಿ ಎಲ್ಲ ಬೆಳೀತಾ ಇದ್ದೀರಿ? ಇಲ್ಲಿವರೆಗೆ ಎಷ್ಟು ತೋಟದಲ್ಲಿ ಬೆಳೆದಿದ್ದೀರಾ?
ನಾನು ಬೆಳೆದಿರೋದು ಹೆಚ್ಚು ಕಡಿಮೆ ಒಂದು 500ರಿಂದ 1000 ಎಕರೆ ಒಳಗೆ ನಾನು ಬೆಳೆದು ಇದು ಮಾಡ್ಕೊಂಬಂದಿದ್ದೀನಿ ಸರ್, ಬೆಳೆದಿದ್ದೀವಿ.
ಸೂಪರ್ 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 ಸರ್. ಏನಂದರೆ ಇವರ ಅನುಭವ, ಯಾಕೆಂದರೆ 500,000 ಎಕರೆಯಲ್ಲಿ ಬೆಳೆ ಬೆಳೆದ ಅನುಭವ, ಈ ಅನುಭವದ ಜೊತೆಯಲ್ಲಿ ಅವ್ರು ಏನು ಮಾಡಿದ್ದಾರೆ, ಅವ್ರ ತೋಟದಲ್ಲಿ ಎಷ್ಟು ಬೆಳೆ ಬೆಳೀತಾ ಇದ್ದಾರೆ ಅಂತ ಲೆಕ್ಕ ಮಾಡೋಣ. ಸರ್, ಈಗ ಅಡಿಕೆ ತೋಟದಲ್ಲಿ ಏನೆಲ್ಲ ಬೆಳೆ ಹಾಕಿದ್ದೀರಿ? ಒಂದು ಅಡಿಕೆ,
ಈಗ ನಾವು ಒಂದು ಅಡಿಕೆ ಮರ ಬೆಳೆಸಿದ್ದೀವಿ, ತೆಂಗಿನ ಮರ ಬೆಳೆಸಿದ್ದೀವಿ.
ಒಂದು ಎಷ್ಟು ಮರ ಇದೆ ಒಂದು ಎಕರೆಯಲ್ಲಿ?
ತೆಂಗಿನ ಮರದ ಅಡಿಕೆ ಮರ ಇವಾಗ ನಮ್ಮದು ಒಂದು 950 ಗಿಡ ಅಡಿಕೆ ಮರ ಇದೆ ಸರ್.
ಸೂಪರಾ.
ಒಂದು 20 ತೆಂಗಿನ ಮರ ಇದೆ ಸರ್.
ಓಕೆ,
ಒಂದು 20 ಸಾಗುವಾನಿ ಮರ ಇದೆ.
ಸೂಪರ್.
ಆಮೇಲಿಂದ ಒಂದು 20 ನಿಂಬೆ ಗಿಡ ಇದೆ ಸರ್.
ಓಕೆ.
ಒಂದು 15-20 ಇವು ಮಗ್ಗಿನ ಗಿಡ ಇದೆ ಸರ್.
ಹಾಂ ಹಾಂ, ಮರಟೆ ಮಗ್ಗು.
ಮರಟೆ ಮಗ್ಗು, ಈ ಮಗ್ಗಿನ ಗಿಡ ಇದೆ.
ಹಾಂ, ವೆನಿಲಾ ಎಷ್ಟಿದೆ?
ಆಮೇಲೆ ವೆನಿಲಿಯಾ ಇದೆ ಸರ್. ಅದು ಒಂದು 150-200 ಗುಣಿ ವೆನಿಲಾ ಹಾಕಿದ್ದೀವಿ ಸರ್.
ವೆನಿಲಾ, ಓಕೆ.
ವೆನಿಲಾ ಹಾಕಿದ್ದೀವಿ.
ಆಮೇಲೆ
ಮತ್ತು ಇದು ಚಕ್ಕೆ ಗಿಡ ಒಂದು 20 ಗಿಡ ಚಕ್ಕೆ ಗಿಡ ಇದೆ ಸರ್.
ಸೂಪರಾ.
ಆಮೇಲೆ ಈ ಮೆಣಸು ಗಿಡ ಅದು ಒಂದು 150-200 ಗಿಡ ಮೆಣಸು ಗಿಡ ಹಾಕಿದ್ದೀವಿ ಸರ್.
ಹಾಂ, ಮೆಣಸು. ಆಮೇಲೆ ಆಮೇಲೆ ಬಾಳೆ.
ಮೆಣಸು ಗಿಡ ಹಾಕಿದ್ದೀವಿ. ಮೆಣಸು ಗಿಡ, ಬಾಳೆ ಒಂದು 150-200 ಬಾಳೆ ಗಿಡ ಇದೆ ಸರ್.
ಮತ್ತು ಇದೇನು ಇದು ಶುಂಠಿ, ಏನೋ ಅರಿಶಿನ ಎಷ್ಟು ನಿಮಗೆ ಬೇಕಾದ ಹಾಕ್ಕೊಂಡಿದೆ ಮನೆಗೆ
ಇದು ಅರಿಶಿನ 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 ಒಂದು ಸ್ವಲ್ಪ ಅದು ಹಾಕಿದ್ದೀವಿ. ಬೇಕಾಗಿದ್ದು ನಾವು ಮನೆಗೆ ಬೇಕಾಗಿದ್ದು ಹಾಕಿದ್ದೀವಿ.
ಹತ್ತಾಯ್ತು. ಮತ್ತು ಬಾಳೆ ಬಾಳೆ 11,
ಮತ್ತು ಬಾಳೆ ಹಾಕಿದ್ದೀವಿ. ಮತ್ತು ಇದು ಏನು ಏಲಕ್ಕಿ ಗಿಡನ ಅದು ಒಂದು 100 ಗುಣಿ ಹಾಕಿದ್ದೀವಿ ಸರ್.
ಏಲಕ್ಕಿ
100 ಗುಣಿ, 100 ಗುಣಿ ಹಾಕಿದ್ದೀವಿ ಸರ್.
100, 11, 12, 12 ಹಾಕಿದ್ದೀರಿ. ಜೊತೆಯಲ್ಲಿ ತರಕಾರಿ ಸೀಸನ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊತೀರಿ,
ಮಾಡ್ಕೊತೀವಿ. ಇದರೊಳಗೆ ಇನ್ನೂ ಸಣ್ಣ ಪುಟ್ಟ ಈ ಬೀನ್ಸು, ಆಮೇಲೆ ಅಲಸಂದಿ, ಈ ಬಳ್ಳಿ ಅಲಸಂದಿ ಇಂಥವೆಲ್ಲ ಹಾಕಿ ಬೆಳೀತಾ ಇದ್ದೀವಿ ಸರ್. ನಮ್ಮ ಮನೆಗೆ ಸರ್, ಮನೆಗೆ ಬೇಕಾದಾಗ ಬೆಳ್ಕೊತಾ ಇದ್ದೀವಿ ಸರ್.
ಬೆಳೀತಾರೆ ನಿಮ್ಮ ಮನೆಗೆ ಬೇಕಾದಂಗೆ. ಹಾಂ ಹಾಂ, ಅದು ತರಕಾರಿ ಬಂತು.
ಹೀರೆಕಾಯಿ, ಹೀರೆಕಾಯಿ ಹೀರೆಕಾಯಿ, ಆಮೇಲೆ ಈ ಜೇನು ಹುಳಿದ್ದು ಅದು ಜೇನಿಂದು ಅದನ್ನು ನಾವು ಪೆಟ್ಟಿ ಈಗ ಮಾಡಿ ಈಗ ಇಟ್ಟಿದ್ದೀವಿ, ಅಳವಡಿಸಿದ್ದೀವಿ.
ಆಮೇಲೆ ಹೀರೆಕಾಯಿ, ಹಿಂಗೆ ತರಕಾರಿ ಸೀಸನ್ಗೆ ಸೂಪರ್, ಗ್ರೇಟ್.
Great,
ಎಲ್ಲ ಮಾಡಿದ್ದೀವಿ. ಈಗಾಗಲೇ ಬಂದು ಕುಂತಿದೆ, ಒಂದು ಎರಡು ಕಡೆ ಕುಂತಿದೆ, ಇನ್ನೂ ಒಂದು 2-3 ಕಡೆ ಕೂರ ಇದು ಪ್ಲ್ಯಾನ್ ಇದೆ.
ಸೂಪರ್.
ಮತ್ತು ಈ ನಿಂಬೆ ಗಿಡದಲ್ಲೆಲ್ಲ ಮತ್ತೆ ಬಂದು ಕಟ್ಟಿದೆ ಹೊಸ್ದಾಗೆ, ಅಲ್ಲೊಂದು ನೋಡ್ಕೋಬೋದು ನೀವು.
Okay okay okay, ಅದು ಮಾಡೋಣ, ವಿಡಿಯೋ ಮಾಡೋಣ.
ನಿಂಬೆ ಗಿಡದಲ್ಲಿ ಜೇನು ಇದೆ ಅಲ್ಲಿ, ಈಗ ಆಲ್ರೆಡಿ ಜೇನಿದೆ ಅಲ್ಲಿ, ನೋಡ್ಕೊಳ್ರಿ ಇಲ್ಲಿ.
ಸೂಪರ್. ರೈತ ಬಾಂಧವರಿಗೆ ಸಿಕ್ಕಾಪಟ್ಟೆ ಸಿಹಿ ಸುದ್ದಿ. ಯಾಕೆ ಅಂತಂದರೆ ನೋಡಿ, ಒಬ್ಬ ರೈತ ಅನ್ಎಜುಕೇಟೆಡ್ ಮನಸ್ಸು ಮಾಡಿದರೆ 15 ಬೆಳೆ, ಅವ್ರು ಹೇಳಿದ ಇಲ್ಲಿವರೆಗೆ ಮನೆಗೆ ತರಕಾರಿ ಎಲ್ಲ ಸೇರಿ ಕೂಡ 15 ಥರ ಬೆಳೆ ಹಾಕಿದ್ದಾರೆ ಒಂದೇ ಎಕರೆಯಲ್ಲಿ. ಅಂದರೆ ಜೊತೆಯಲ್ಲಿ ಜೇನು ಸಾಕಿದ್ದಾರೆ, ಅನ್ಲಿಮಿಟ್. ಇದು ನಿಜವಾಗ್ಲೂ ರಿಯಾಲಿಟಿ. ಯಾವ ರೈತರಿಗೆ ನಿಜವಾಗಿ ಸರಿಯಾಗಿ ಇಳುವರಿ ಬರಬೇಕು ಯಾವುದೇ ಬೆಳೆ ಬೆಳೆದಾಗ ಅಲ್ಲಿ ಜೇನು ಹಾಕಿದರೆ ಪರಾಗಸ್ಪರ್ಶ ಅದ್ಭುತವಾಗಿ ಆಗುತ್ತೆ, ಅಲ್ಲಿಂದ ನೀವು ಇಳುವರಿ ತೊಗೋಬೋದು. ಆ ಥರ ಒಂದು ಅದ್ಭುತವನ್ನು ಇವರು ಹೇಳಿದ್ದಾರೆ. ತುಂಬ ಖುಷಿಯಾಗತ್ತೆ ಸರ್. ನೀವು ಫಸ್ಟು ಎಷ್ಟು ಫಸ್ಟ್ ಒಂದು 6-7 ತಿಂಗಳಾದಮೇಲೆ ಯಾವ ಗೊಬ್ಬರ ಬಳಸ್ತಾ ಇದ್ರಿ?
ನಾವು
ಮುಂಚೆ ಏನು ಬಳಸ್ತಾ ಇದ್ರಿ?
ಫಸ್ಟಿಗೆ ನಾವೆಲ್ಲ ಅವಾಗೆಲ್ಲ ಸೀಮೆ ಗೊಬ್ಬರ, ರೋಂಡಾಪು ಇಂಥವೆಲ್ಲ ಬಳಸ್ಕೊಂಬರ್ತಾ ಇದ್ವಿ ಸರ್.
ಹೊಡಿತಾ ಇದ್ರಿ. ಆಮೇಲೆ ಏನಕ್ಕೆ ಅಡಾಪ್ಟ್ ಆದರೆ?
ಅದು ಅಡಪ ಇದ್ವಿ ಅಂದರೆ ಇವೆಲ್ಲ ರೋಗಗಳು ಜಾಸ್ತಿ ಆದವು. ಆಮೇಲಿಂದ ಇದು ಇದರೊಳಗೆ ಸುಳಿ ರೋಗ ಜಾಸ್ತಿ ಆಯಿತು, ಅಡಿಕೆ ಮರಕ್ಕೆ ಸುಳಿ ರೋಗ ಜಾಸ್ತಿ, ಚುಕ್ಕೆ ರೋಗ ಇದೆಲ್ಲ ಆಗಿ ಬೇರು ಸಾಯಕ್ಕೆ ಬಂತು. ಈ ರೋಂಡಾಪು ಈ ಸೀಮೆ ಗೊಬ್ಬರ ಹಾಕಿ ಹಾಕಿ ಆಮೇಲೆ ಏನು ಮಾಡಿದ್ವಿ, ಯಾಕೋ ಹಿಂಗಾಗುತ್ತೆ ಅಂತೇಳಿ ನಾವು ಸ್ವದೇಶಿ ಅಭಿಯಾನ ಗೊಬ್ಬರನ ಮತ್ತು ಜೀವಾಮೃತನ ಮಾಡ್ತಾಯಿದ್ದೀವಿ ಸರ್.
ಸ್ವದೇಶಿ ಗೊಬ್ಬರ ಹಾಕಿದ್ರಿ, ಜೀವಾಮೃತ, ಸ್ವದೇಶಿ ಗೊಬ್ಬರ ಮತ್ತು ಸಗಣಿ ಗೊಬ್ಬರ.
ಜೀವಾಮೃತ ಮಾಡ್ಕೊಂಬಂದ್ವಿ, ಸ್ವದೇಶಿ ಗೊಬ್ಬರ, ಇದನ್ನೇ ಔಷಧಿ, ಸಗಣಿ ಗೊಬ್ಬರ ಇದನ್ನೇ ಮಾಡ್ತಾಯಿದ್ದೀವಿ ಸರ್.
ಹಾಂ, ಸೂಪರ್.
ಇವಾಗ
ಈಗ ನೀವು ಲಾಸ್ಟು ಸ್ವದೇಶಿ ಗೊಬ್ಬರ ಹಾಕಿದ ಮೇಲೆ ಇಳುವರಿ ಹಾಕೋಕ್ಕೆ ಮುಂಚೆ ಎಷ್ಟು ಕ್ವಿಂಟಲ್ ತೊಗೊಂಡಿದ್ರಿ
ಅವಾಗೆಲ್ಲ ಒಂದು 5 ಚೀಲ, 8 ಚೀಲ, 10 ಚೀಲ ಈ ಥರ ಬರ್ತಾಯಿತ್ತು ಸರ್.
ಫಸ್ಟ್? ಹಾಂ, ಆಮೇಲೆ ಲಾಸ್ಟ್ ಟೈಮ್ ನೀವು ಲಾಸ್ಟ್ ತೊಗೊಂಡಿದ್ದೆಷ್ಟು?
10 ಚೀಲ, 15 ಚೀಲ. ಲಾಸ್ಟಿಗೆ ಆಮೇಲೆ ಬರ್ತಾ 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 ಒಂದು 40ರಿಂದ 50 ಚೀಲ, ಆಮೇಲೆ ಹೋದನೇ ಸಲ ಒಂದು 90 ಚೀಲ.
ಹ್ಞೂ ಹ್ಞೂ ತುಂಬ ಚೀಲ ಗೊತ್ತಿಲ್ಲ.
ಈ ಸಲ ಎಷ್ಟಾಗುತ್ತೋ ನೋಡಬೇಕು, ಇನ್ನೂ ಗೊತ್ತಿಲ್ಲ.
ಓಕೆ, ಸೂಪರ್
ಈ ಸಲ ಕುಯ್ಯೋಕ್ಕೆ ರೆಡಿ ಮಾಡ್ತಾಯಿದ್ದೀವಿ ಸರ್.
ಸೂಪರ್. ನೋಡಿ, ಇವತ್ತು ಅವರು ಅಭಿವೃದ್ಧಿ ಮಾಡಿದ್ರು, ಚೀಲ ಹಾಕಿದ್ರು ಮಾಡಿದ್ರು ಅಂದರೆ ಚೀಲಗಟ್ಟಲೆ ತಗೊಳ್ತಾರೆ ಅಂತಂದರೆ ಗೊಬ್ಬರ ನೀವು ಹೆಂಗೆ ಕೊಡ್ತೀರಾ? ಎಷ್ಟು ಸಮಯಕ್ಕೆ ಒಂದು ಸಲ ಕೊಡ್ತೀರಾ?
ಈಗ ನಾವೆಲ್ಲ ಹಂತ ಹಂತವಾಗೇ ಈಗ ನಾವು ಬೇಕಾ ಬಿಟ್ಟು ಮೊದಲೆಲ್ಲ ಕೊಡ್ತಾಯಿದ್ದೀವಿ ಸರ್.
ಹಾಂ ಹಾಂ,
ಇವಾಗ ಹಂಗೆ ಕೊಡಲ್ಲ. ಇವಾಗ ನಾವು ಒಂದು ಟೈಮ್ ಇಟ್ಕೊಂಡಿದ್ದೀವಿ, ಈ ತಿಂಗಳು 1ನೇ ತಾರೀಕು ಕೊಟ್ಟರೆ ಮುಂದಿನ ತಿಂಗಳು 1ನೇ ತಾರೀಕು ಅದಕ್ಕೆ ಈ ಜೀವಾಮೃತ ಯಾವ ಟೈಮಿಗೆ ಕೊಡಬೇಕು, ನಾವು ಸ್ವದೇಶಿ ಅಭಿಯಾನ ಮಾಡಿ ಅದು ಆ ಔಷಧಿ ಯಾವಾಗ ಕೊಡಬೇಕು ಅಂತ ಇದನ್ನೆಲ್ಲ ಒಂದು ತೀರ್ಮಾನ ಮಾಡಿ ಇವಾಗ ಒಂದು ಟೈಮು ತಿಂಗಳ ತಿಂಗಳ ಕೊಟ್ಕೊಂಬರ್ತಾ ಇದ್ದೀವಿ ಸರ್, ಕೊಟ್ಕೊಂಬರ್ತಾಯಿದ್ದೀವಿ.
ತಿಂಗಳ ತಿಂಗಳ ಕೊಡ್ತೀರಾ? ಸೂಪರ್. ಇಷ್ಟೇ. ಇದು ಇವತ್ತು ತಿಂಗಳ ತಿಂಗಳ ಗೊಬ್ಬರ ಕೊಡೋದು ನಮ್ಗೆ ಯಾರಿಂದ ಗೊತ್ತಾಯಿತು ಅಂದರೆ ನಮಗೆ ಇಡೀ ಪ್ರಪಂಚಕ್ಕೆ ಕಬ್ಬು ಬೆಳೆಯೋದು ಒಂದು ಮಾದರಿಯಾಗಿ ತೋರಿಸಿ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್, ಅದು ಯಾರು ಅಂದರೆ ಡಾಕ್ಟರ್ ಪ್ರಫುಲ್ಲ ಚಂದ್ರ ಸರ್ ಅವರ ಮಗ ನಮಗೆ ಸವ್ಯಸಾಚಿ ಸರ್ ಅವರೇ ಸ್ವಂತವಾಗಿ ಅವ್ರೇನು ಮಾಡಿದರು, ಒಂದು 6 ಗಿಡಗಳನ್ನು ಪ್ರಯೋಗಕ್ಕೆ ತಗೊಂಡು ತಿಂಗಳ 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 ಗೊಬ್ಬರ ಕೊಟ್ಟು 7, 8, 9, 10 ಗೊನೆ ತಗೊಂಡಿದ್ದರು. ಅದೇ ಸಿಸ್ಟಮನ್ನು ಅವರು ನಮಗೆ ಏನು ನಮಗೆ ಜ್ಞಾನ ಕೊಟ್ಟರು, ಅದನ್ನು ನಾವು ಅಡಾಪ್ಟ್ ಮಾಡಿ ಇಲ್ಲಿ ಅಡಾಪ್ಟ್ ಮಾಡಿ ತುಂಬ ಕೆಲವಾರು ಕಡೆ ಅಡಾಪ್ಟ್ ಮಾಡಿದ್ದೀವಿ. ಪ್ರತಿ ತಿಂಗಳು ಏನು ಸಿಕ್ಕಾಪಟ್ಟೆ ಕೊಡೋದಲ್ಲ, 12 ತಿಂಗಳು ಏನು ಕೊಡ್ತೀವಿ ಅದು ಡಿವೈಡ್ ಮಾಡಿ ಸ್ವಲ್ಪ ಸ್ವಲ್ಪ ಕೊಡೋವಂಥದ್ದು. ಹಾಗೆ ಕೊಟ್ಟಾಗ ಒಂದು ದೊಡ್ಡ ಯಶಸ್ಸು ಸಿಗ್ತಾ ಇದೆ, ಹೀಗೆ ಸಿಕ್ಕಿದೆ. ಮತ್ತು ಈಗ ಈ ತೋಟದಲ್ಲಿ ಎಷ್ಟು ಬೆಳೆ ಅಂತ ಹೇಳಿದ್ವಲ್ಲ, ಅದು ಸಿಂಪಲಾಗಿ ಒಂದು ನೋಡೋಣಂತೆ. ಉದಾಹರಣೆಗೆ ಸುಮ್ಮನೆ ಹಿಂಗೆ ಈ ಸಣ್ಣ ಗಿಡ ಇದು, ಈ ಗಿಡ ಹೆಂಗೆ ಕಾಯಿ ಕೊಡ್ತಾ ಇದೆ ನೋಡೋಣ. ನೋಡಿ, ಈಗ ಇದರಲ್ಲಿ ಏನು ಎಷ್ಟು ಕಿತ್ತಿದ್ದೀರಾ ಸರ್ ಈ ಸಲ? ಲಾಸ್ಟ್ ಇನ್ನೂ ಕೊಯ್ದಿಲ್ಲಲ್ಲ?
ಇಲ್ಲ, ಇನ್ನೂ ಕುಯ್ದಿಲ್ಲ ಸರ್, ಕೊಯ್ದಿಲ್ಲ ಸರ್.
ನೋಡಿ, ಒಂದು ಸುಮ್ಮನೆ ಹಿಂಗೆ ನೋಡಿದ್ರೆ 1 2 3 4 5 6 7 8 9, ಹೆಚ್ಚು ಕಡಿಮೆ 10 ಗೊನೆ ಕೌಂಟಿಂಗ್, 9 ಗೊನೆ ಕೌಂಟಿಂಗ್ ಬರ್ತಾ ಇದೆ. ನೋಡಿ, ಇದಿನ್ನೂ ಸಣ್ಣ ಗಿಡ, ಹೆಚ್ಚು ಕಡಿಮೆ 7-8 ವರ್ಷ ಅಂತ ಅನ್ಕೋಬೋದು. 11 ಗೊನೆ ಇದೆ, ಮೇಲೆ 2 ಹಿಂಗಾರ ಇದೆ, 2 ಸೇರಿ 11 ಗೊನೆ. ಅಂದರೆ ಇದು ನಿಜವಾಗಿ ಅಡಿಕೆ ಯಾವಾಗ ಕೊಡುತ್ತೆ? 12 ವರ್ಷದಿಂದ 15 ವರ್ಷಕ್ಕೆ ಒಳ್ಳೆ ಫಲ ಸ್ಟಾರ್ಟ್ ಆಗೋಂಥದ್ದು. ಈ ಆರಂಭದಲ್ಲೇ ಈ ಥರ ಇದ್ದಾಗ ಅದು ಹಿಡಿಬೇಕು ನಿಜವಾಗಿ. ಇದು ಸರಿಯಾದ ಊಟ ಸರಿ ಸಿಕ್ತಂದರೆ ಚೆನ್ನಾಗಿ ಹಿಡಿಯುತ್ತೆ. 11 ಗೊನೆ ರೆಕಾರ್ಡ್ ಇದು ನಿಜವಾಗಿ. ನೋಡಿ, ಈ ಗೊನೆ ಇದರಲ್ಲಿ ಪಕ್ಕದಲ್ಲಿ ನೋಡುವಾಗಲೂ ಗೊನೆ ಏನು ಸಣ್ಣ ಸಣ್ಣ ಗೊನೆ ಅಲ್ಲ, ಚೆನ್ನಾಗಿ ದೊಡ್ಡ ಗೊನೆನೇ ಇದೆ. ಇದು ನೋಡಿ, 1 2 3 1 6 7 ಗೊನೆ ಪ್ರೆಸೆಂಟ್ ಮಾಡ್ತಾ ಇದೆ ಇದು. ನೋಡಿ, ಇದು ಪಕ್ಕದಲ್ಲೂ ನೋಡ್ಬೋದು. ಯಾಕೆಂದರೆ ಇದು ಯಾವಾಗ ಗೊನೆಗಳು ಜಾಸ್ತಿ ಕೊಡುತ್ತೆ, ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಅದನ್ನು ಉಳಿಸ್ಕೊಳಕ್ಕಾಗತ್ತೆ, 100% ಉಳಿಸ್ಕೋಬೋದು. ಇದೊಂದು ನಿಜವಾಗಿ ಮಿರಾಕಲ್ಲು. ಈಗ ಇಷ್ಟೊಂದು ಬೆಳೆ, 15 ಥರ ಬೆಳೆ ಹಾಕ್ಕೊಂಡು ಈ ಥರ ಈ ಸಣ್ಣ ಗಿಡ ಇನ್ನೂ ಒಂದು 9 ವರ್ಷ, 8 ವರ್ಷ, 9 ವರ್ಷಕ್ಕೆ ಗೊನೆಗಳು ಪ್ರೆಸೆಂಟ್ ಆಗ್ತಾ ಇದೆ ಅದ್ಭುತವಾಗಿ. ತುಂಬ ಖುಷಿಯಾಗತ್ತೆ. ಇದು ನೋಡ್ಬೋದು ನೋಡಿ, ಈ ಥರ ಗೊನೆಗಳು ಫುಲ್ಲಾಗಿ ಚೆನ್ನಾಗಿ ಬರ್ತಾ ಇರೋದು. ಇದು ಫ್ಯೂಚರಿಗೆ. ನೋಡಿ, ಇಲ್ಲಿ ಕಾಯಿ ನೋಡುವ, ಕಾಯಿ ಯಾವಾಗಲೂ ಒತ್ತೊತ್ತಾಗಿರಬೇಕು, ಕಾಯಿ ಯಾವಾಗಲೂ ಒತ್ತೊತ್ತಾಗಿರಬೇಕು. ನೋಡಿ, ಇದರಲ್ಲಿ ಅಷ್ಟು ಚೆನ್ನಾಗಿದೆ ಒತ್ತೊತ್ತಾಗಿ.
ಕಟ್ಟಿದ್ದು
ನೋಡಿ ನೋಡಿ ಇದೆಲ್ಲ ಎಷ್ಟು ಚೆನ್ನಾಗಿ ಮುಂದೆ ಬಂದು ಮುಂದೆ ಚಾಚಿರೋದು, ಮುಂದೆ ಚಾಚಿ ಒತ್ತೊತ್ತಾಗಿ ತುಂಬ ಚೆನ್ನಾಗಿದೆ
ಅಲ್ಲಿ ಕಟ್ಟಿದ್ದು ಬಂದು ಅವಾಗ ಬಂದು ಏನಿಲ್ಲ, ಟಾನಿಕ್ ಬಡಿದ್ರೆ ಆಗುತ್ತೆ.
ಕ್ಲೀನಾಗಿ. ಹೆಚ್ಚು ಕಮ್ಮಿ ಒಂದು 6-7 ಗೊನೆ. ಇದು ನೋಡಿ ಸುತ್ತಲೂ ಸರಿಯಾಗಿರೋಂಥ ಇದು ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡ್ತಾ ಇದೆ. ನೋಡಿ, ಇದು ಅಷ್ಟೇ ಒಳ್ಳೆ. ನೋಡಿ, ಇದು ನೋಡ್ಬೋದು ಮೇಲ್ಮೇಲ್ವರೆಗೂ. ನೋಡಿ, ಇದಂತೂ ತುಂಬಾ ಖುಷಿಯಾಗತ್ತೆ. ನೋಡಿ, ಕಾಯಿ ಸ್ಕ್ರೀನೇ ದೊಡ್ಡದು ದೊಡ್ಡದು ಮಾಡಬೇಕಾಗಿದೆ. ನೋಡಿ, 1 2, ಇದು ಗುಂಪಾಗಿ ದುಂಡಾಗಿ ಕಟ್ಕೊಂಡಿದೆ, ತುಂಬ ಚೆನ್ನಾಗಿ. ಇದು ಭಾರಿ ಖುಷಿಯಾಗುತ್ತ ವಿಚಾರ. ಅಂದರೆ ಇದು ಇನ್ನೂ ಡೆವಲಪ್ ಆಗುವಂಥದ್ದು, ಡೆವಲಪ್ ಮಾಡಬೇಕು. ನೋಡ್ಬೋದು, ಇದು ಸ್ಟ್ರೈಟಾಗಿ ನಿಂತಿದೆ. ಮೇಲಿನ ಹಿಂಗಾರ ಕೂಡ ತುಂಬ ಚೆನ್ನಾಗಿದೆ. ಈ ಗಿಡ ಯಾವಾಗ ನಾವು ಸರಿಯಾಗಿ ಗೊಬ್ಬರ ಕೊಡ್ತೀವಿ ಆವಾಗ ಇದಂತೂ ಆಗುವಂಥದ್ದು. ಹಾಗೆ ಗಿಡಗಳು ಬೇರೆ ಬೇರೆ ಯಾವುದೋ ಇದೆ ನೋಡೋಣ. ಹಾಂ ಸರ್, ಇದೇನು ಸರ್ ಇದು? ಇದೇನು ಸರ್ ಇದು?
ಇದು ಜೇನುಪೆಟ್ಟಿ.
ಜೇನು ಪೆಟ್ಟಿಗೆ ರೆಡಿ ಮಾಡಿದ್ದೀರಿ ನೀವೇ, ನಿಮಗೆ ತಿಳಿದಂಗೆ ಮಾಡಿದ್ದೀರಾ.
ಹೌದು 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 ಹೌದು.
ಸೂಪರ್. ನೋಡ್ಬೋದು.
ನಾವೇ ಸರಿ ಮಾಡಿ ಇದನ್ನು ರೊಟ್ಟಿನಲ್ಲಿ ಮಾಡಿದ್ದೀವಿ ಸರ್, ಕಟ್ಟಿದ್ದೀವಿ.
ಹಾಂ ನೋಡಿ, ಈ ಥರ ಅಲ್ಲಲ್ಲೇ ಜೇನಿಗೆ ಸಪೋರ್ಟ್ ಮಾಡಿ ಹಿಂಗೆ ಕಟ್ಟಿದ್ದಾರೆ. ನೋಡಿ, ಇಲ್ಲಿ ಕೂಡ ಜೇನು ಕಟ್ಟಿದೆ.
ನಿಂಬೆ ಗಿಡದಲ್ಲೆಲ್ಲ ಜೇನುಗೂಡು ಇದೆ.
ನೋಡಿ, ಇಲ್ಲಿ ಜೇನುಗಳು ಇದೆ, ವಾಸ ಇದೆ. ಜೇನು ಕಟ್ಟಬೇಕು ಅಂತ ಅವ್ರು ಏನು ಮಾಡಿದ್ದಾರೆ, ಅಲ್ಲಲ್ಲ ಅದಕ್ಕೆ ಸಪೋರ್ಟ್ ಮಾಡಿದ್ದಾರೆ.
ಕೆಳಗೆ ಬನ್ನಿ.
ನೋಡಿ, ಇಲ್ಲಿ ಜೇನಿದೆ, ನ್ಯಾಚುರಲಾಗಿ ಬಂದಿದೆ ಅದು. ಅದಕ್ಕೆ ಇವರೆಲ್ಲ ಅದಕ್ಕೆ ಸಪೋರ್ಟ್ ಮಾಡಿ ಕಟ್ಟಿದ್ದಾರೆ. ಮತ್ತು ಹಿಂಗೆ ನೋಡುವಾದರೆ ಒಂದು 15 ಬೆಳೆ ಅಂದ್ವಿ. ನೋಡಿ, ಇದು ನಿಂಬೆ. ನಿಂಬೆ ನೋಡಿ ಎಷ್ಟು ಚೆನ್ನಾಗಿ ದೊಡ್ಡಕ್ಕೆ ಬಂದಿದೆ ನೋಡಿ. ಒಂದು ನೋಡಿ, ಇದು ದೊಡ್ಡಗೆ ತುಂಬ ಚೆನ್ನಾಗಿದೆ. ಸೀಸನಿಗೆ ನಿಂಬೆ ಇವ್ರಿಗೂ ಆಗುತ್ತೆ, ಮಾರ್ಬೋದು. ಜೊತೆಯಲ್ಲಿ ಇದು ಸರ್, ಇದು ಕಾಳುಮೆಣಸು ಒಂದು, ಎರಡನೇದು ಕಾಳುಮೆಣಸು. ನೋಡಿ ಎಲೆ ನೋಡಿ ಹೆಂಗಿದೆ ಆಗಲ. ಸುಮ್ಮನೆ ಬೆಳೆದ್ಬಿಟ್ರು ಅಂತಲ್ಲ, ಎಲೆ ಎಷ್ಟು ಕ್ವಾಲಿಟಿ ಇದೆ ನೋಡಿ, ಇದು ಇಂಪಾರ್ಟೆಂಟು. ನೋಡಿ ಅಗಲ ಹೆಂಗಿದೆ, ಇನ್ನು ಆರಂಭನೇ. ಈ ಎಲೆಗಳ ಫ್ರೆಶ್ನೆಸ್ ನೋಡಿ ಹೆಂಗಿದೆ. ಒಂದು, ಎರಡು. ಹಾಗೆ ತೆಂಗು ನೋಡಿ, ತೆಂಗು ಒಳ್ಳೆ ತೆಂಗು, ಇದು ತೆಂಗು ರೆಡಿ ಇದೆ. 1, 2, 3, 4. ಕಣ್ಣಿಗೆ ಎಟ್ಕೋದಾಗ ತುಂಬ ತೆಂಗು ಕಾಣ್ತಾ ಇದೆ ಅಲ್ಲಿ. ಇಲ್ಲಿ ಹಿಂಗೆ ನೋಡೋಣ ನೋಡಿ, ಇದು ಮರಟೆ ಮೊಗ್ಗು ನೋಡಿ ಯಾವ ರೇಂಜಿಗೆ ತಗೊಂಬಂದಿದ್ದಾರೆ ಮರಟೆ ಮೊಗ್ಗು. ಹಾಗೆ ವೆನಿಲಾ ಹಬ್ಸಿದ್ದಾರೆ, ವೆನಿಲಾ ನೋಡೋಣ.
ಅಲ್ಲಿದೆ.
ನೋಡಿ ಮರಟೆ ಮೊಗ್ಗು ಇಲ್ಲಿದೆ. ಹಿಂಗೆ ವೆನಿಲಾ ನೋಡೋಣ, ಇಲ್ಲಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ. ವೆನಿಲಾ ಕ್ಲೀನಾಗಿ ಹರಡಿಸಿದ್ದಾರೆ ನೋಡಿ. ಇದು ಚೆನ್ನಾಗಿ ಹಬ್ಬಿದೆ ಕ್ಲೀನಾಗಿ ನೋಡ್ಬೋದು. ನೋಡಿ ಹೆಂಗೂ ಮರ ಸಪೋರ್ಟ್ ಇದೆ. ಸಪೋರ್ಟ್ ಇರುವಾಗ ಅದನ್ನು ನಾವು ಸರಿಯಾಗಿ ಬಳಸ್ಕೋಬೇಕು. ಸರ್, ಇದರಲ್ಲಿ ಕಾಯಿ ತಗೊಂಡಿದ್ದೀರಾ?
ಹ್ಞೂ, ತಗೊತಾ ಇದೀವಿ, ಬರ್ತಾ ಇದೆ ಸರ್. ಇದು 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 ಮಾಡಿದ್ದೀವಿ ನೋಡಿರಿ, ಇಲ್ಲಿ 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 ಇದು ಮಾಡಿದ್ದೀವಿ.
ಬರ್ತಾ ಇದೆಯಲ್ಲ? ಹಾಂ, ಹೌದು
ಇಲ್ಲಿ ನೋಡಿರಿ, ಇಲ್ಲಿ ಇಲ್ಲಿ ಮಾಡಿದ್ದೀವಿ ನೋಡಿರಿ.
ಹೌದು.
ಈಗ ಸ್ಟಾರ್ಟ್ ಆಗ್ತಾ ಇದೆ.
ನೋಡಿ, ಇದು ಸ್ಟಾರ್ಟ್ ಆಗ್ತಾ ಇದೆ ವೆನಿಲಾ.
ಸ್ಟಾರ್ಟ್ ಆಗ್ತಾಯಿದೆ ಏನಿಲ್ಲ.
ಇದು KG ಹೆಂಗಿರುತ್ತೆ ನಿಮಗೆ?
ಹಾಂ ನೋಡಿ, ಅದು KG ಹೆಂಗಿರುತ್ತೋ ಇನ್ನೂ ನಾವು ಸರಿಯಾಗಿ ಮಾಹಿತಿ ತಿಳ್ಕೊಂಡಿಲ್ಲ. ಈಗ ಒಣ ನಾವೆಲ್ಲ ರೆಡಿ ಮಾಡ್ತಾಯಿದ್ದೀವಿ ಸರ್.
ಓಕೆ ಓಕೆ. ನೋಡಿ ಇಲ್ಲೆಲ್ಲ ಬಿಟ್ಟಿದೆ ವೆನಿಲಾ.
ಇಲ್ಲೆಲ್ಲ ಬಿಟ್ಟಿದೆ ನೋಡಿ ಸರ್.
ಇದು ಬಿಟ್ಟಿದೆ ನೋಡಿ, ಇಲ್ಲೂ ಬಿಟ್ಟಿದೆ ವೆನಿಲಾ. ಬರೀ ಹಾಕಿ ಫಲ ತಗೊಳ್ಳುವಾಗ ಖುಷಿ, ಅದ್ರ ಖುಷಿನೇ ಬೇರೆ ರೈತರು. ನೋಡಿ, ನೋಡ್ಬೋದು ವೆನಿಲಾ ಇನ್ನು ಆರಂಭ
ನೋಡಿ, ಇಲ್ಲೆಲ್ಲ ಬಿಟ್ಟಿದೆ ನೋಡಿ, ಎಲೆ ಎಲ್ಲ ಎಲೆ ಎಡೆ ಇರುತ್ತೆ.
ಆರಂಭ ಹಿಂಗೆ ಬಿಟ್ಟಿದೆ, ತುಂಬ ಚೆನ್ನಾಗಿದೆ.
ಇಲ್ಲೆಲ್ಲ ಬಿಟ್ಟಿದೆ, ಇಲ್ಲೆಲ್ಲ ಬಿಟ್ಟಿದೆ.
ಮತ್ತು ಬಾಳೆ ಅಲ್ಲಲ್ಲಿ ಎಲ್ಲಿ ಬೇಕು ಕಾಳುಮೆಣಸು ನೋಡ್ಬೋದು. ನೋಡಿ, ಕಾಳುಮೆಣಸು ಎಲ್ಲಿ ಬೇಕಾದ್ರೆ ಬೆಳೆದಿರಲಿ, ಈ ಕಾಳುಮೆಣಸಿನ ವಿಶೇಷತೆನ ನಾವು ಸರಿಯಾಗಿ ಅಬ್ಸರ್ವ್ ಮಾಡ್ಬೇಕು. ಇನ್ನು ಸ್ಟಾರ್ಟ್ ಮಾಡಿರೋದು ಈ ಕಾಳುಮೆಣಸಿನ ಉದ್ದ ನೋಡಿ.
ಹಾಂ ನೋಡಿ, ಕೊನೆ ಇದು ಹೆಂಗೆ ಬಿಟ್ಟಿದೆ ನೋಡಿ.
ನೋಡಿ ಉದ್ದ ನೋಡ್ಬೇಕು, ಕಾಳುಮೆಣಸು ಉದ್ದ ನೋಡಿ ಎಷ್ಟು ಉದ್ದ ಇದೆ ಅಂತೇಳಿ, ಸಿಕ್ಕಾಪಟ್ಟೆ ಉದ್ದ ಫುಲ್ಲು.
ನೋಡಿ
ನೋಡಿ ನೋಡಿ ಇವರು ಗೇಣು ಇಡ್ತಾ ಇದ್ದಾರೆ. ಇನ್ನೊಂದು ಇಂಚ್ ಕಡಿಮೆ ಇದೆ ಒಂದು ಗೇಣಿಗೆ. ಇವರು ಒಳ್ಳೆ ಹೈಟ್ ಇರೋವಂಥ ಮನುಷ್ಯ. ಎಷ್ಟು ಚೆನ್ನಾಗಿದೆ, ಕಟ್ಕೊಂಡಿದೆ ನೀಟಾಗಿ, ಭಾರಿ ಖುಷಿಯಾಗಿದೆ. ನೋಡಿ ಎಷ್ಟೆಷ್ಟಿದೆ ಹತ್ತತ್ರ ಹತ್ತತ್ರ ಹತ್ರ ಇದೆ ನೋಡಿ.
Chhota Bheem.
ವೆನಿಲಾ ಕೂಡ ಅಲ್ಲಿವರೆಗೆ ಹೋಗಿದೆ. ವೆನಿಲಾ ಅಷ್ಟು ಮೇಲೆ ಹಬ್ಬಿದೆ ಇದು. ಬಾಳೆ ಎಲ್ಲೆಲ್ಲ ಬೇಕು ಅಲ್ಲೆಲ್ಲ ಹಾಕ್ಕೊಂಡಿದ್ದಾರೆ. ಬಾಳೆ ಎಲ್ಲೆಲ್ಲೆಲ್ಲ ಸಾಧ್ಯ ಆಗುತ್ತೆ ಎಲ್ಲ ಗ್ಯಾಪಿಗೆ ಹಾಕಿದ್ದಾರೆ.
ಅದು ಇದು ಮೂಳೆ ಗಿಳೆ ಕಟ್ಟಾದರೆ ಕಿಡ್ನಿಯಲ್ಲಿ
ನೋಡಿ, ಇದು ಇನ್ನೊಂದು ಗಿಡ, ಯಾವುದು ಕಾಳುಮೆಣಸು. ಕಾಳುಮೆಣಸು ಇಲ್ಲೂ ನೋಡ್ಬೋದು, ಫುಲ್ಲಾಗಿ ಒತ್ತೊತ್ತೊತ್ತಾಗಿ ಸರಿಯಾಗಿ ಹೈಟಾಗಿ ಒತ್ತೊತ್ತಾಗಿದೆ. ಅಂದರೆ ತುಂಬ ಮರಕ್ಕೆ ಹಬ್ಸಿರೋದು ಇದು.
ಹೊಟ್ಟೆ ನೋವು ಬರೋದು
ಮರನೂ ಚೆನ್ನಾಗಿರಬೇಕು, ಅದು ಬರಬೇಕು. ನೋಡಿ ಗಿಡಗಳಿಗೆಲ್ಲ ಹೆಂಗೆ ಹಬ್ಸಿದ್ದಾರೆ.
ಯಾಕಿದ್ದೀನಿ ಈಗ
ಇನ್ನು ಇದೆಲ್ಲ ಆರಂಭ ಮಾಡ್ತಾ ಇರೋದು ಇವರು, ಇನ್ನು ಸ್ಟಾರ್ಟಿಂಗು. ಇನ್ನು ಮುಂದೆ ಇದು ಬೆಳೆ ಬರಲಿಕ್ಕಿದೆ ಬೇರೆ ಬೇರೆ ಥರ. ನೋಡಿ ತೆಂಗು ಎಂಟ್ರೆನ್ಸಲ್ಲಿ ತೆಂಗು ಅದೊಂದು ನೋಡಿ, ಇಲ್ಲೊಂದು ನೋಡಿ, ಇಲ್ಲೊಂದು ಫ್ರಂಟು, ಅಲ್ಲೊಂದು, ಇಲ್ಲೇ 4 5 ಮರ 6 ಮರ ಇಲ್ಲೇ ಕಾಣುತ್ತೆ ತೆಂಗು. ಇದೊಂದು ಅದ್ಭುತವಾದ ಮೆಡಿಸಿನ್ ಪ್ರಾಪರ್ಟಿ. ಇದು ಅವರೇ ಎಕ್ಸ್ಪ್ಲೇನ್ ಮಾಡ್ತಾರೆ ಮಂಗರವಳ್ಳಿ. ಹೇಳಿ ಸರ್ ಇದ್ರ ಬಗ್ಗೆ ನಿಮಗೆ.
ಇದು ಬಗ್ಗೆ ಇದು ನಾವೇನು ಉಪಯೋಗಿಸ್ತೀವಿ ಅಂದರೆ, ಹೊಟ್ಟೆ ನೋವು ಬರೋದು, ಹೊಟ್ಟೆಯಲ್ಲಿ ಕಿಡ್ನಿಯಲ್ಲಿ ಕಲ್ಲು ಬರುತ್ತೆ.
ಓ
ಆ ಕಲ್ಲು ಇರೋದು ಏನಾರು ನೋವು ಬರೋದು ಕಿಡ್ನಿಯಲ್ಲಿ ಆದರೆ, ಈ ಉಸಿರು ಕಟ್ದಂಗೆ ಗ್ಯಾಸ್ ಟ್ರಬಲ್ ಆದಂಗೆ ಆದರೆ ಇದು ಏನು ಮಾಡಬೇಕು ಅಂತ ಅಂದರೆ ಇದನ್ನು ಸಾರು ಮಾಡಬೇಕು.
ಓ
ಸಾರು ಮಾಡಿ ಇದನ್ನು ಉಳ್ಸೋಪ್ ಮಾಡ್ದಂಗೆ ಮಾಡಿ ಇದನ್ನು ಒಟ್ಟಿಗೆ ನಾವು ಅನ್ನದಲ್ಲಾಗಲಿ ಮುದ್ದಿಗಾಗಲಿ ಉಪಯೋಗಿಸಿದಾಗ ಅದು ಕ್ಲೀನಾಗಿ ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ, ಕ್ಲೀನಾಗಿ ಜೀರ್ಣ ಆಗುತ್ತೆ.
ಹಾಂ, ಸೂಪರ್ ಸೂಪರ್. ಇವ್ರು ಸರ್ ಅವ್ರ ಸ್ಟೈಲಲ್ಲಿ ಹೇಳಿದ್ರು.
ಹೌದು, ಮಂಗರವಳ್ಳಿ ಅಂತ
ಇದು ಮಂಗರವಳ್ಳಿ ತುಂಬ ಅಪರೂಪ ಇದು ಮಂಗರವಳ್ಳಿ. ಇದೆಲ್ಲ ಈಗ ನೋಡಿ ಆಯುರ್ವೇದಿಕ್ಕನ್ನೆಲ್ಲ ನಾಶ ಮಾಡ್ತಾ ಬರ್ತಾ ಇದ್ದೀವಿ ನಾವು ರೈತರುಗಳು, ಎಂತ ಗೊತ್ತಿಲ್ಲದೆ.
ಇದನ್ನೆಲ್ಲ
ಇದು ಮೂಳೆ ಕಟ್ಟಾಯ್ತಂದರೆ ಆ ಮೂಳೆ ಜಾಯಿಂಟ್ ಆಗೋಕ್ಕೆ ಅದ್ಭುತವಾದ ಮೆಡಿಸಿನ್ ಪ್ರಾಪರ್ಟಿ ಇದು.
ನಾವು ಇವಾಗ
ಕಾಳು ಮೆಣಸು ಎಷ್ಟು ಚೆನ್ನಾಗಿ ಹಬ್ಸಿದ್ದಾರೆ, ಹಾಗೆ ವೆನಿಲಾ ಕೂಡ ಹಬ್ಬಿಸ್ಬಿಟ್ಟಿದ್ದಾರೆ. ಮರನೂ ಅದ್ಭುತವಾಗಿದೆ. ಮರ ನೋಡಿ ಸೈಜ್ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ ಮರ ಸೈಜ್. ನೋಡಿ ಇದೇನು ಸರ್ ಇದು?
ಅದು ಇದು ಸರ್ ಅರಿಶಿನ ಅರಿಶಿನ ಅರಿಶಿನ
ಅರಿಶಿನ. ಅರಿಶಿನ ಇದು ನ್ಯಾಚುರಲ್ ಪ್ರಾಪರ್ಟಿ ಇದು. ಈ ಥರ ಸಿಕ್ಕಿದ್ರೆ ಅದ್ಭುತ. ನೋಡಿ ಒಂದು ಹೀರೆಕಾಯಿ ಬಳ್ಳಿ ಹಾಕ್ಕೊಂಡಿದ್ದಾರೆ, ಯಾಕಂದರೆ ಮನೆಗೆ ಬಳಸ್ಕೊಳ್ಳೋಕ್ಕೆ ಎಲ್ಲೆಲ್ಲಿ ಬೇಕೋ ಅಲ್ಲಿ. ನೋಡಿ ಅಲ್ಲಲ್ಲಿ ಬಾಳೆ, ಮತ್ತು ಫುಲ್ಲು ಫ್ರೀಯಾಗಿ ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಅನ್ನೋದು ತುಂಬ ಇಂಪಾರ್ಟೆಂಟು. ನೋಡಿ ತೋಟ ಇಷ್ಟು ಬೆಳೆ ಬೆಳೆದಿದ್ರು ಕೂಡ ನೀಟ್ನೆಸ್ಸು ಸಿಕ್ಕಾಪಟ್ಟೆ ನೀಟಾಗಿ ಇಟ್ಕೊಂಡಿದ್ದಾರೆ, ತುಂಬ ನೀಟಾಗಿ. ಅಂದರೆ ಇವರಿಗೆ ಗೊತ್ತಿರೋ ಲೆಕ್ಕದಲ್ಲಿ ಜೇನು ಪೆಟ್ಟಿಗೆ ಜೇನಿಗೆ ಸಪೋರ್ಟ್ ಅಂತ ಹಾಕಿದ್ದಾರೆ, ರೆಡಿ ಮಾಡಿದ್ದಾರೆ.
ಏಲಕ್ಕಿ,
ಸೈಂಟಿಫಿಕ್ಕಾಗಿ ಏನು ಮಾಡಿಲ್ಲ. ನೋಡಿ ಇದು ಏಲಕ್ಕಿ, ಏಲಕ್ಕಿ ನೋಡಿ ಇದು ಏಲಕ್ಕಿ, ಪಕ್ಕದಲ್ಲಿ ಹಂಗೆ ಬಾಳೆ.
ಏಲಕ್ಕಿ,
ಇದ್ಯಾ ಚಕ್ಕೆ?
ಚಕ್ಕೆ ಗಿಡ ಇದೆ ಸರ್.
ಇದು ಚಕ್ಕೆ. ನಮ್ಮ ಮನೆಯಿಂದ ಇದು ಎಲೆ ತಗೊಂಡೋಗಿ ಹಾಕಿದರೆ ಬಿರಿಯಾನಿ ಎಲೆ, ಬಿರಿಯಾನಿ ಎಲೆ ಆಯಿತು ಪಲಾವ್ಗೆ.
ಹಾಂ, ಬಿರಿಯಾನಿ ಎಲೆ, ಬಿರಿಯಾನಿಗೆ ಹಾಕ್ಬೋದು, ಪಲಾವಿಗೆ ಹಾಕ್ಬೋದು, ಪಲಾವ್ ಗೆಣಸು,
ನೋಡಿ ಇದು ಗೆಣಸು. ಇದು ಯಾವ ಗೆಣಸು ಸರ್ ಇದು? ಮರಗೆಣಸು.
ಮರಗೆಣಸು ಅಂತ ಸರ್.
ಮರಗೆಣಸು.
ಕಾಯಿ ಎಳ್ಳಿ, ಹಾಂ, ಎಳ್ಳಿಕಾಯಿ ಗಿಡ ನೋಡು ಅಲ್ಲಿ ಹಾಕಿದ್ದೀನಿ.
ಓ, 10 ಗಿಡ ಏನು ಎಳ್ಳಿಕಾಯಿ. ಎಳ್ಳಿಕಾಯಿ ಕೌಂಟಿಗೆ ಬರಲಿಲ್ಲ ನೋಡಿ, ಎಳ್ಳಿಕಾಯಿನ ಹಾಕಿದ್ದಾರೆ.
ಹಾಂ, ಎಳ್ಳಿಕಾಯಿ ಗಿಡ, ಎಳ್ಳಿಕಾಯಿ ಗಿಡ ಈ ಲೈನಲ್ಲಿ ಏಕ ಹಾಕಿದ್ದೀನಿ. ಅಲ್ಲೊಂದು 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 ಹಾಕಿದ್ದೀನಿ.
ಎಳ್ಳಿಕಾಯಿ ಅದ್ಭುತವಾಗಿ ಹಾಕಿದ್ದಾರೆ.
ಮರ ಸಂದೆ ಮರ ಸಂದೆ ಹಾಕಿದ್ದೀನಿ.
ಇಲ್ಲೆಲ್ಲ ಹತ್ತತ್ರ ನಿಮ್ಮ ಇದನ್ನು ಹಾಕ್ಕೊಂಡಿದ್ದಾರೆ.
ಹಾಂ, ಮರ ಸಂದೆ ಹಾಕಿದ್ದೀನಿ.
ಯಾವುದು ಏಲಕ್ಕಿ.
ಎಳ್ಳಿ ಗಿಡ, ಏಲಕ್ಕಿ, ಎಳ್ಳಿ ಗಿಡ,
ಏಲಕ್ಕಿ ಹತ್ತತ್ರ ಇದೆ. ಇದು ಯಾವ ಗಿಡ? ಇದು ಪಲಾವ್ದು ಎಲೆ, ಚಕ್ಕೆ.
ಹಾಂ, ಪಲಾವ್ ಎಲ್ಲ ಹಾಕ್ಕೊಂಡು ಪೇರ್ಲೆ ಗಿಡ ಎಲ್ಲ ಇಂಥವೆಲ್ಲ ಹಾಕಿದ್ದೀವಿ.
ನೋಡಿ ಪೇರ್ಲೆಕಾಯಿ, ನೋಡಿ ಇದು ಬೇಕು, ಪೇರ್ಲೆಕಾಯಿ ಬೇಕು, ಪೇರ್ಲೆಕಾಯಿ, ಸೀಬೆಹಣ್ಣು ಇದೂ ಹಾಕ್ಕೊಂಡಿದ್ದಾರೆ.
ನೋಡಿ, ಈಗ ನಾವು ಜೀವಾಮೃತಕ್ಕೋಸ್ಕರ ಇಲ್ಲೇ ಡ್ರಮ್ ಇಟ್ಟಿದ್ದಾರೆ, ಜೀವಾಮೃತ ರೆಡಿ ಮಾಡಿ ಇಟ್ಟಿದ್ದಾರೆ,
ಎಲ್ಲ ರೆಡಿ ಐತೆ, ಇನ್ನು ಈಗ ಹಾಕಬೇಕು, ಈಗ ಮತ್ತೆ ಈಗ ಹಾಕಬೇಕು.
ರೆಡಿ ಮಾಡಿ ಇಟ್ಟಿದ್ದಾರೆ. ನೋಡಿ, ಇಲ್ಲೊಂದು ಬ್ಯಾರಲು ಜೀವಾಮೃತಕ್ಕೆ. ಯಾಕಂದರೆ ರೈತರು ಅಯ್ಯೋ ನನಗೆ ಅದಾಗಲ್ಲ ಇದಾಗಲ್ಲ, ನಾವು ಬರೀ ರಾಸಾಯನಿಕ ಬಂದು ಒಗಾಸಿ ಹೋಗ್ಬಿಡ್ತೀವಿ ಅಂದರೆ ಆಗಲ್ಲ.
ಹಾಂ ನೋಡಿ, ಅದನ್ನು ಕೊಟ್ಟ ಮೇಲೆ ಇದು ಮೊನ್ನೆ ಹಾಕಿ ಈಗ ಒಂದು 15 ದಿವಸ 20 ದಿವಸ ಆಗೈತೆ ಹಾಕಿ.
ಓಕೆ ಓಕೆ, ಹಾಂ
ಇದು ನೋಡಿ, ಇದು ಏಲಕ್ಕಿ ಗಿಡ ನೋಡ್ರಿ.
ಹೌದು, ಚೆನ್ನಾಗಿ ಬಂದಿದೆ.
ಈಗ 4-5 ಕುನ್ನಿ ಹೊಡೆದೈತೆ.
ಹೌದು,
2 ಗಿಡ ಇಕ್ಕಿರೋದು, 3 ಕುನ್ನಿ ಹೊಡೆದೈತೆ, 5 ಗಿಡ ಆಗೈತೆ.
ಫಸ್ಟು ಮೇಲ್ಭಾಗದಲ್ಲಿ ಬಂದ್ವಿ, ಕೆಳಭಾಗದಲ್ಲಿ ನೋಡ್ತಾ ಇದ್ದೀವಿ ಅಡಿಕೆ. ನೋಡಿ, ಈ ಥರ 100ರಲ್ಲಿ ಒಂದು 20 ಗಿಡ ಈ ಥರ ಇದ್ದಾವೆ.
ಈಗ 3, ಈಗ ಇದು 2 ಐತಾ, 3 ಹೊಡೆದೈತೆ ನೋಡು, ಬಿದಿರು ಮಳೆ.
100ರಲ್ಲಿ 20 ಗಿಡ ನೋಡಿ, ಕಾಯಿ ನೋಡ್ಬೋದು ಫುಲ್ಲಾಗಿ.
ಹಾಂ ಹಾಂ ನೋಡು
ನೋಡಿ, ಇಲ್ಲೂ ನೋಡ್ಬೋದು.
ನೋಡು ಹೆಂಗೆ ಹೊಡೆದೈತೆ.
100 ಗಿಡದಲ್ಲಿ ಒಂದು 20 ಗಿಡ, ಒಂದು 7 8 7 8 ಕೊಡೆ ನೋಡಿ ಕಾಯಿ.
ಅದಕ್ಕೆ ಈ ಸಲ ಇನ್ನೂ ಕ್ಲೀನಾಗಿ ನಮಗೆ ಐಡಿಯಾ ಸಿಕ್ಕಿದೆ. ಏನು ಗೊತ್ತಾ, ದನ ಗೊಬ್ಬರ ಹಾಕ್ಬೇಕು.
ನೋಡಿ, ದೊಡ್ಡ ದೊಡ್ಡ ಹಿಂಗಾರುಗಳು ಈ ಥರ ಚೆನ್ನಾಗಿದೆ ನೋಡ್ಬೋದು. ನೋಡಿ, ಇವರು 15 16 ಬೆಳೆ ಜೊತೆಯಲ್ಲಿ ತೋಟ ಎಷ್ಟು ಕ್ಲೀನ್ ಇದೆ ಅಂತ ನೋಡ್ಕೊಳ್ಳಿ. ಹಂಗೆ ನೋಡಿ, ಲೈನ್ ಟು ಲೈನ್ ತೋರಿಸ್ತೀನಿ. ಕೆಲವರು ಒಂದು ತೋಟ ಒಂದು 2 ಎಕರೆ ಮಾಡಿಬಿಟ್ಟು 3 ಎಕರೆ ಮಾಡಿಬಿಟ್ರೆ ಅಯ್ಯೋ ಜೀವನ ಪೂರ್ತಿ ನಮ್ಮದು ಹೋಗ್ಬಿಡ್ತು, ಸೊರಗ್ಬಿಟ್ವಿಯಪ್ಪ. ಹಾಕಿರೋ ಒಂದು ಅಡಿಕೆ ಒಂದು 500 600 ಅಡಿಕೆ ಹಾಕಿ ಸುಸ್ತಾಗ್ಬಿಡ್ತಾರೆ. ನೋಡಿ, ಬಸಿ ಕಾಲುವೆ ಮಾಡಿದ್ದಾರೆ, ಅದರಲ್ಲಿ ಕಸ ಎಲ್ಲ ತೆಗೆದು ಅದರಲ್ಲೇ ಹಾಕಿದ್ದಾರೆ. ನೋಡಿ, ಫುಲ್ಲು ಕಂಪ್ಲೀಟ್ ಕ್ಲಿಯರ್ ಅಂದರೆ ಕ್ಲಿಯರ್. ಹಿಂಗೆ ನಾವು ಸಾಗೋನಿ ಮರದ ಬಗ್ಗೆ ಮಾತಾಡಿದ್ವಿ. ಸಾಗೋನಿ ಮರ ಸೈಡ್ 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 ಸೈಡಲ್ಲಿ ಹಾಕಿದ್ದಾರೆ ಸಾಗೋನಿ. ನೋಡಿ, ಕಾಣ್ಬೋದು, ನೋಡ್ಬೋದು ನೀವು ಸಾಗೋನಿ ಮರ. ನೋಡಿ, ಇಲ್ಲೂ ನೋಡ್ಬೋದು.
ಮರ ಈ ಕಡೆ ಇದೆ ನೋಡ್ರಿ, ಮುಂದೆಗಡೆ ಇದೆ.
ನೋಡಿ, ಸಾಗೋನಿ ಮರ ಫುಲ್ಲಾಗಿ ಹಾಕಿದ್ದಾರೆ.
ಆಯ್ತು, ನಾವು ಅಡಿಕೆ ಮರ
ನೋಡಿ, ಸಾಗೋನಿ ಹಾಕಿದಾರಲ್ಲ ರೈತರು, ಅದು ಎಷ್ಟು ಅಡಿ ಇದೆ ಅಂತ ಸುಮ್ಮನೆ ನೋಡೋಣ. ಇನ್ನೂ ಸ್ವಲ್ಪ ಕೆಳಗೆ ಬರ್ರಿ, ಇನ್ನೂ ಕೆಳಗೆ ಬರ್ರಿ. ನೋಡಿ, ಇದು ಅಳತೆ ಮಾಡಿದ್ದಾರೆ.
ಒಂದಡಿ
ಹೆಚ್ಚು ಕಮ್ಮಿ ಇನ್ನೂ 6 ಅಡಿ 6 ಇಂಚು ಪೆಂಡಿಂಗ್ ಇದೆ. ಅದು ತೆಗೀರಿ, ನಿಮ್ಮ ಹೈಟಿಗಿಡಿ, ಮೇಲಿಂದ ತಲೆ ಮೇಲಿಂದ ಹಂಗೆ ಡೌನ್ ಮಾಡಿ ನೋಡಿ. ಇನ್ನೂ ಅರ್ಧ ಅಡಿ ಅಂದರೆ ಎಲ್ಲಿಗೆ ಬಂತು ಅಂತ, 3 ಅಡಿ, ಹತ್ತತ್ರ 3 ಅಡಿ ಇದೆ ಈ ಸಾಗೋನಿ. ನೋಡಿ, ಇಷ್ಟು ಸಾಗೋನಿ ಬೆಳೆದಾಗ ರೈತರು ಏನು ಹೇಳ್ತಾರಂದರೆ, ನೋಡಿ, ಇದು ಪಕ್ಕನೇ ಅಡಿಕೆ ಮರ,
ನೋಡಿ, ಇದೇ ಪಕ್ಕದ್ದೇ ಅಡಿಕೆ ಮರ, ಪಕ್ಕ ಅಡಿಕೆ ಮರ, ಈ ಕಡೆ ಪಕ್ಕ ಅಡಿಕೆ ಮರ.
ಇದು ಪಕ್ಕನೇ ಅಡಿಕೆ ಮರನೇ.
ಅಡಿಕೆ ಸಾಕು ನಿಮ್ಮ ಪಕ್ಕದಾಗ ಬರಲ್ಲ ಅಂತಂದ್ರೆ ಯಾಕೆ ಬರಲ್ಲ ನೋಡಿ.
ಬರಲ್ಲ, ಬರುತ್ತೆ, ಊಟ ಕೊಡಬೇಕು, ಊಟ ಕೊಟ್ಟರೆ ಬರುತ್ತೆ. ಈ ಥರ ಈ ಸೈಜಲ್ಲಿ ಸಾಗೋನಿ ಇದೆ ಅಂತಂದರೆ, ಈ ಸಾಗೋನಿ ಮರ ಬಂದರೆ, ತೆಂಗಿನ ಮರ ಬಂದರೆ ಬರಲ್ಲ ಅಂತ ಹೇಳ್ತಾರೆ. ಯಾಕಂದರೆ ನೋಡಿ, ಬರಲ್ಲ ಅಂತ ಹೇಳ್ತಾರೆ. ನೋಡಿ, ಹಂಗೆ ನೋಡ್ತೀನಿ, ತೋರಿಸ್ತೀನಿ. ಮರ ಕಾಯಿ ಹೆಂಗಿದೆ ನೋಡಿ.
ನೋಡಿ, ಇದು ದಾಳಂಬ್ರೆ, ದಾಳಂಬ್ರೆ ಇದು ಕಟ್ ಮಾಡಿದೆ, ಇದೆಲ್ಲ ಚಿಗುರು ಬರ್ತೈತೆ.
ಹಾಂ ನೋಡಿ, ಕಾಯಿ ನೋಡ್ಕೋಬೋದು.
ಇದು ದಾಳಂಬ್ರೆ,
ಈ 100 ಗಿಡದಲ್ಲಿ ಒಂದು 20 ಗಿಡ ಅಲ್ಟಿಮೇಟ್ ಇದ್ದಾವೆ. ಇನ್ನು ಕೆಲವೆಲ್ಲ 5 ಗೊನೆ, 4 ಗೊನೆ, 3 ಗೊನೆ ಹಿಂಗೆಲ್ಲ ಇದ್ದಾವೆ, ನೋಡ್ಬೋದು. ನಿಜವಾಗಿ ಕಾಯಿ ಕೊಡೋದು 12 ವರ್ಷ ಆದಮೇಲೆ, 12 ವರ್ಷ 15 ವರ್ಷಕ್ಕೆ ಕಾಯಿ. ಇದು ಇಷ್ಟೆಲ್ಲ ಮರಗಳು ಇದ್ದೂ ಕೂಡ ಕಾಯಿಗಳನ್ನು ಇಷ್ಟು ಮೇಂಟೈನ್ ಮಾಡಿದ್ದಾರೆ. ಅಂದರೆ ಯಾವ ಟೈಮಲ್ಲಿ ಹೆಂಗೆ ಕೊಡಬೇಕು, ಗೊಬ್ಬರ ಹೆಂಗೆ ಕೊಡಬೇಕು ಅನ್ನೋದ್ರಲ್ಲಿ ಅಲ್ಟಿಮೇಟ್ ಆಗಿದ್ದಾರೆ. ಸಿಕ್ಕಾಪಟ್ಟೆ ಖುಷಿಯಾಗತ್ತೆ. ಮತ್ತು ಇನ್ನೇನು ದಾಳಿಂಬೆ ಹಾಕಿದ್ದೀರಾ?
ದಾಳಂಬ್ರೆ ಅದು ಐತೆ, ಮೇಲೆ
ಅಬ್ಬಬ್ಬ, ನೋಡಿ, ದಾಳಿಂಬ್ರೆ ಹಾಕಿದ್ದಾರೆ, ಕಟ್ ಮಾಡಿದ್ದಾರೆ,
ಕಟ್ ಮಾಡಿದ್ದಾರೆ, ಈಗ ಚಿಗುರ್ತದೆ.
ಈಗೆಲ್ಲ ಚಿಗುರ್ತಾ ಇದೆ.
ಕೆಳಗೆ ಬರಬೇಕು ಅಂತೇಳಿ ಚಿಗುರ್ತಾ ಇದೆ ನೋಡಿ ಎಷ್ಟು ಚೆನ್ನಾಗಿ. ಅಂದರೆ ಮನೆಗೆ ಏನು ಬೇಕು ಎಲ್ಲ ಥರ ಹಣ್ಣುಗಳು ಹಾಕಿದ್ದಾರೆ, ಭಾರಿ ಖುಷಿಯಾಗತ್ತೆ. ಈ ಥರ ನಾವು ಮಾದರಿ, ಈ ಥರ ನಮ್ಮ ರೈತ ಬಾಂಧವರು, ನಮ್ಮ ಕರ್ನಾಟಕದ ರೈತರು ಒಂದು ಅಡಿಕೆ ತೋಟ ಒಂದು 2 ಎಕರೆ 3 ಎಕರೆ ಇದೆ ಅಂದರೆ ಅದನ್ನು ಮಾತ್ರ ಮೇಂಟೈನ್ ಮಾಡಬಾರ್ದು. ನಾವು ಈ ಥರ ಒಂದು 15-20 ಥರ ಬೆಳೆಗಳನ್ನು ಬೆಳಿಬೋದು. ಇದು 5 ಲೇಯರ್ ಸಿಸ್ಟಮ್. 5 ಲೇಯರ್ ಅಂದರೆ ಫಸ್ಟು ನಮ್ಮ ತೆಂಗು ಹಾಕ್ತೀವಿ. ತೆಂಗಿಗೆ 120 130 ವೋಲ್ಟು ಅಂದರೆ ಒಂದು 100 ಕ್ಯಾಂಡಲ್ ಬಲ್ಪ್ ಅಂದರೆ ಅದ್ರ ಒಂದು 1000 ಪಟ್ಟು ಅದಕ್ಕೆ ಬಿಸಿಲು ಬೇಕು. ಅಡಿಕೆಗೆ ಅದಕ್ಕಿಂತ ಕಡಿಮೆ, ಇನ್ನು ಅದಕ್ಕಿಂತ ಕೆಳಗೆ ಬಂದರೆ ಅದಕ್ಕಿಂತ ಕಡಿಮೆ ಬೇಕು. ಹಾಗೆ ಈ ಲೇಯರು, ಆ ಹೀಟ್ ಫಾರ್ಮೆಟ್ ಕಮ್ಮಿ, ನೆರಳಲ್ಲಿ ಬರುವಂಥದ್ದು ತರಕಾರಿಗಳಿದೆ, ಅದು ಹಲ್ಲಾಕ್ಬೋದು. 5 ಥರದ ನಾವು ಗೊಬ್ಬರ ಬೆಳೆಗಳು ಬೆಳೆದು ಲಕ್ಷಗಟ್ಟಲೆ ಆದಾಯ ಮಾಡಬೇಕಾದ್ರೆ ನಾವು ಸಮಯ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಅದಕ್ಕೆ ಸರಿಯಾಗಿ ಏನು ಬೇಕೋ ಅದಕ್ಕೆ ಕೊಡಬೇಕು, ಗೊಬ್ಬರ ಕೊಡಬೇಕು, ಸರಿಯಾಗಿ ನೋಡ್ಕೋಬೇಕು. ಇಲ್ಲಾಂದರೆ ಬರಲ್ಲ. ಅದು ನಿಜವಾಗಿ ನಿಮಗೆ ಹ್ಯಾಂಡ್ಸ್ ಅಪ್ ಸರ್.
ನಮಸ್ತೆ ಸರ್.
ತುಂಬ ನಾವು ರೈತರಿಗೆ ನಿಮ್ಮ ವಿಚಾರಗಳನ್ನು ಹಂಚ್ಕೊಳ್ತಾ ಇದ್ದೀವಿ. ರೈತರು ನಿಮ್ಮನ್ನು ನೋಡಿ ಒಂದು ಒಳ್ಳೆಯ ರೈತಾಪಿ ಆಗಿ ದೊಡ್ಡ ಮಟ್ಟದ ಇನ್ಕಮ್ ತಗೊಳ್ಳಿ ಅಂತ ಹೇಳ್ತೀವಿ. Thank you very much. ಹಾಗೆ ನಮ್ಮ ಜೊತೆಯಲ್ಲಿ ಇವರಿಗೆ ಕೆಲವೊಂದು ವಿಚಾರದಲ್ಲಿ ಸಪೋರ್ಟಾಗಿ ನಮ್ಮ ಸ್ವದೇಶಿ ಗೊಬ್ಬರದ ಮಾಹಿತಿ ಕೊಡ್ತಾ ಇದ್ದಾರೆ ನಮ್ಮ ದೇವೇಂದ್ರ ಸರ್. ತುಂಬ ಖುಷಿಯಾಗುತ್ತೆ ಸರ್. ನಮಸ್ತೆ.
ನಮಸ್ತೆ ಸರ್.
ರೈತರಿಗೆ, ನೀವು ಕೂಡ ರೈತರೇ, ಏನು ಹೇಳೋಕ್ಕೆ ಇಷ್ಟಪಡ್ತೀರಿ? ನೋಡಿ, ಇಷ್ಟೆಲ್ಲ ಅವರು ಅದ್ಭುತ ಮಾಡ್ತಾರೆ, ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಒಬ್ಬ ರೈತ ಒಂದು ಅಡಿಕೆ ಗಿಡ ಅಂದ್ರೆ ಒಂದರಲ್ಲೇ ಬೆಳೀತಾ ಇದ್ದೆ ಒಂದರಲ್ಲೇ ಆದಾಯ ನೋಡಬಾರ್ದು. ಎಲ್ಲ ರೀತಿಯಲ್ಲೂ ಸಮಯ ಈಗ ಎಲ್ಲೋ ಒನ್ ಅವರ್ ವೇಸ್ಟ್ ಮಾಡೋ ಬದಲು, ಮನೇಲಿ ಕೂತ್ಕೊಂಡು ಏನೋ ಒಂದು ವೇಸ್ಟ್ ಮಾಡೋ ಬದಲು, ಅಲ್ಲಿ ಅಳತೆ ಹೊಡೆಯೋ ಬದಲು ತೋಟದಲ್ಲಿ ಹೋಗಿ ಏನೋ ಒಂದು ಬೆಳೆಯನ್ನು ಒಂದ್ರ ಜೊತೆಗೆ ಇನ್ನೊಂದು ಮಿಶ್ರ ಬೆಳೆಗಳನ್ನ ಮಾಡ್ಕೊಂಡೋದ್ರಿಂದ ಗಿಡಗಳು ಡೆವಲಪ್ಮೆಂಟ್ ಚೆನ್ನಾಗುತ್ತೆ, ಒಳ್ಳೆ ಆದಾಯನೂ ತೊಗೊಳ್ಬೋದು ಅನ್ನೋ ಇಷ್ಟಪಡ್ತೀನಿ sir.
Super, thank you sir, thank you very much.
Thank you.